ನೋಡು ಸ್ಟ್ರೈಟ್.
Hello everyone, welcome back to my channel. ಬಿಟ್ಟು Sunday vlog ಆಗಿರುತ್ತೆ. ಮಾರ್ನಿಂಗ್ ಒಂದು ಕಾಫಿಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನು ತಿಂಡಿಗೆ ರವೆ ರೊಟ್ಟಿ ಮಾಡಿ ಕಡಲೆಕಾಯಿ ಬೀಜ ಚಟ್ನಿನ ಮಾಡ್ತಾಯಿದ್ದೀನಿ. ಅದಕ್ಕೆ ಸಣ್ಣ ರವೆ ಅರ್ಧ ಕೆ ಜಿ ಮತ್ತು ಅದಕ್ಕೆ ಸಬ್ಸಿಗೆ ಸೊಪ್ಪು, ಕ್ಯಾರೆಟು, ಈರುಳ್ಳಿ ಎಲ್ಲನೂ ಹೆಚ್ಚಾಕಿ ನೀಟಾಗಿ ಸಾಲ್ಟೆಲ್ಲ ಹಾಕಿ ನೀಟಾಗಿ ತೆಳ್ಳಗೆ ನಾನು ಕಲಸಿ ಮಡಗ್ತಾಯಿದ್ದೀನಿ. ಅದಾದಮೇಲೆ ಶೇಂಗಾನ ನೀಟಾಗಿ ಹುರ್ಕೊಂಡು ಅದನ್ನ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಅದನ್ನ ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಅದು ಶೇಂಗಾ ಹಾಕ್ಕೊಂಡಾದಮೇಲೆ ಅದಕ್ಕೆ ಬೆಳ್ಳುಳ್ಳಿ ಒಂದು ಗೆಂಡೆ ಮತ್ತು ಒಂದು ಅರ್ಧ ಕಪ್ಪಷ್ಟು ಕೊಬ್ಬರಿ, ಒಂದು ನಾಲ್ಕು ಒಣಗಿದ ಮೆಣಸಿನ್ಕಾಯಿ, ಒಂದು ಅರ್ಧ ಕಪ್ಪಷ್ಟು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಸಾಲ್ಟು ಮತ್ತು ನೀರನ್ನ ಆ್ಯಡ್ ಮಾಡಿಕೊಂಡು, ಅಂದರೆ ಜಾಸ್ತಿ ನೈಸಿಗೆ ರುಬ್ಬಲ್ಲ, ತರಿಯಾಗಿ ರುಬ್ಕೊಂಡು ಅದನ್ನ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಶೇಂಗಾ ಫ್ರೈ ಮಾಡಿರೋಂಥ ಬಾಣಲೆಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಸಾಸಿವೆ, ಕಡಲೆಬೇಳೆ, ಕರಿಬೇವು ಸೊಪ್ಪು ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚಟ್ನಿ ಒಳಗಡೆ ಮಿಕ್ಸ್ ಮಾಡಿದ್ರೆ ರೆಡಿ ಆಗುತ್ತೆ. ಮತ್ತು ಇವಾಗ ರೊಟ್ಟಿ ಎಲ್ಲ ನೀಟಾಗಿ ಮಿಕ್ಸಾಗಿ ನೆಂದಿರುತ್ತೆ. ಇದು ರವೆನ ತೆಳ್ಳಗೆ ನಾವು ಕಲಸಿರಬೇಕು. ಜಾಸ್ತಿ ಗಟ್ಟಿಗೆ ಕಲಿಸ್ಬಿಟ್ರೆ ಎಳೆಯೋದಕ್ಕಾಗಲ್ಲ, ತುಂಬ ದಪ್ಪ ಬಂದುಬಿಡುತ್ತೆ ರೊಟ್ಟಿ ಮತ್ತು ಸಾಫ್ಟಾಗಿ ಬರಲ್ಲ, ತುಂಬ ಮಂದಕ್ಕೆ ಬಂದುಬಿಡುತ್ತೆ. ಅದರಿಂದ ಆದಷ್ಟು ತೆಳ್ಳಗೆ ಕಲಸಿ, ರವೆ ನೆಂದು ದಪ್ಪ ಆಗುತ್ತೆ ರವೆ, ಆವಾಗ ಅದು ಕನ್ಸಿಸ್ಟೆಂಟಿ ಚೆನ್ನಾಗಿರುತ್ತೆ ರೊಟ್ಟಿನ ಬಳಿಯೋದಕ್ಕೆ. ಅಂದರೆ ಈ ಥರ ಹಾಕಿದ್ರೆ ಮತ್ತು ಕಾಯಿ ತುರಿನ ನಾನು ತುರಿದು ಹಾಕಿದ್ದೀನಿ. ನೀವು ಕಾಯಿನೂ ಬೇಕಾದ್ರೆ ಕಟ್ ಮಾಡಿ ಹಾಕಿದ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಸಮ್ಮರ್ ಡೇಸ್ ಆಗಿರೋದ್ರಿಂದ ಅಂದರೆ ನಮ್ಮ ಮನೆ ಹತ್ರ ಪಕ್ಷಿಗಳೆಲ್ಲ ಜಾಸ್ತಿ ಬರ್ತವೆ. ಪಕ್ಷಿಗಳೇ ಆಗಿರ್ಬೋದು, ನಾಯಿ, ಬೆಕ್ಕು, ಅಳಿಲು, ಆ ಥರ ಸುಮಾರು ಪ್ರಾಣಿಗಳು ಬರ್ತಾ ಇರ್ತವೆ. ಅವಕ್ಕೆಲ್ಲ ಊಟ, ನೀರು ಎಲ್ಲೂ ಸರಿಯಾಗಿ ಸಿಗೋದಿಲ್ಲ ಅಂತ ಅಂದ್ಬಿಟ್ಟು ನಾವು ದಿನನಿತ್ಯ ಕಾಳುಗಳಾಗಿರ್ಬೋದು ಅಥವಾ ನಾವು ಮನೇಲೇ ಮಾಡಿರೋಂಥ ಅಡುಗೆನೂ ಕೂಡ ನಾನು ಊಟ ಮಾಡೋಕ್ಕಿಂತ ಮುಂಚೆ ಅದಕ್ಕೆ ಅಂತ ಸ್ವಲ್ಪ ಎತ್ತಿಟ್ಬಿಟ್ಟು ನಾವು ಊಟನ ಮಾಡ್ತೀವಿ. ಅದೆಲ್ಲ ಆದಮೇಲೆ ಎಲ್ರಿಗೂ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿರೋದು ಅದೊಂದೇನೇ, ಈ ಸಮ್ಮರ್ ಟೈಮಲ್ಲಿ ಅವಕ್ಕೆ ಕುಡಿಯೋದಕ್ಕೂ ಕೂಡ ನೀರು ಸಿಗೋದಿಲ್ಲ. ನಿಮ್ಗೆ ಆದಷ್ಟು ನಿಮ್ಮ ಮನೇಲಿ ಎಲ್ಲಿ ಜಾಗ ಇರುತ್ತೋ ಅಲ್ಲಿ ಅವಕ್ಕೆ ಊಟನೇ ಆಗಲಿ ನೀರನ್ನೇ ಆಗಲಿ ಇಡಿ, ತುಂಬಾ ಎಲ್ಪ್ ಆಗುತ್ತೆ ಅದರಿಂದ. ಮಧ್ಯಾಹ್ನದ ಊಟಕ್ಕೆ ಮೊಟ್ಟೆ ಕೋಳಿ ಸಾಂಬಾರನ್ನ ನಾನು ಮಾಡ್ತಾಯಿದ್ದೀನಿ. ಮೊದಲಿಗೆ ಜಾರಿಗೆ ಈರುಳ್ಳಿ, ಒಂದೆರಡು ಸ್ಪೂನ್ ಅರಿಶಿನ ಪುಡಿನ ಹಾಕಿ ಪೇಸ್ಟ್ ಮಾಡಿ ಇಟ್ಕೋಬೇಕು. ಆಮೇಲೆ ಕುಕ್ಕರ್ಗೆ ಒಂದೆರಡು ಸ್ಪೂನ್ ಎಣ್ಣೆ, ಪುದೀನ ಸೊಪ್ಪು ಫ್ಲೇವರ್ಗೆ ಹಾಕ್ತಾ ಇರೋದು ಸ್ವಲ್ಪ, ಒಂದು ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಅದಕ್ಕೆ ತೊಳೆದಿರೋ ಅಂಥ ಚಿಕನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಚಿಕನ್ನ ಎಲ್ಲ ಪೂರ್ತಿ ಆ್ಯಡ್ ಮಾಡಾದಮೇಲೆ ನಾವು ಇದಕ್ಕೆ ಸ್ವಲ್ಪ ಸಾಲ್ಟನ್ನ ಹಾಕಿ ಒಂದೆರಡು ನಿಮಿಷ ನೀಟಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಹುಳಿ ಅರಿಶಿನ ಪುಡಿ ಪೇಸ್ಟ್ನ ನಾವು ಆ್ಯಡ್ ಮಾಡಬೇಕು. ಮಿಕ್ಸ್ ಮಾಡಿ ಆಮೇಲೆ ಇದು ನೀಟಾಗಿ ನೀರೆಲ್ಲ ಡ್ರೈ ಆಗಬೇಕು. ಅಲ್ಲಿ ತನಕ ನಾವು ಇದನ್ನ ಫ್ರೈ ಮಾಡಬೇಕು. ಈ ಮೊಟ್ಟೆನ ನಾವು ಲಾಸ್ಟಲ್ಲಿ ಹಾಕಬೇಕು. ನೋಡಿ, ಈ ಥರ ಎಣ್ಣೆ ಎಲ್ಲ ನೀಟಾಗಿ ಬಿಟ್ಕೊಂಡ್ಮೇಲೆ ನಾವು ಪೇಸ್ಟ್ ಮಾಡಿರ್ತೀವಲ್ಲ ಆ ಜಾರ್ಗೆ ನೀರನ್ನ ಹಾಕಿ ನಾವು ಕುಕ್ಕರ್ನ ಮುಚ್ಚಿ ಒಂದು ಫೋರ್ ಟು ಫೈವ್ ವಿಷಲ್ನ ನಾವು ಕೂಗಿಸ್ಕೋಬೇಕು. ಅಷ್ಟೆಲ್ಲ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಜಾರ್ಗೆ ಒಂದು ಬೆಳ್ಳುಳ್ಳಿ, ಒಂದು ಅರ್ಧ ಇಂಚು ಶುಂಠಿ, ಒಂದು ಅರ್ಧ ಕಪ್ ಕಡಲೆ, ಒಂದು ಟೊಮೆಟೊ, ಒಂದು ನಾಲ್ಕು ಪೀಸು ಲವಂಗ, ಒಂದು ಎರಡು ಪೀಸ್ ಚಕ್ಕೆ ಮತ್ತು ಕಾಯಿ, ಅರ್ಧ ಹೋಳು ಕಾಯಿನ ಹಾಕ್ಕೊಂಡು ನಾನು ರುಬ್ಕೋತಾ ಇದ್ದೀನಿ. ಆಮೇಲೆ ಒಂದು ನಾಲ್ಕರಿಂದ ಐದು ಸ್ಪೂನ್ ಮನೇಲೇ ಮಾಡಿರೋಂಥ ಧನಿಯಾ ಪುಡಿನ ಹಾಕಿ ಕುಕ್ಕರ್ ಆರಿದ್ಮೇಲೆ ಅದಕ್ಕೆ ಆ್ಯಡ್ ಮಾಡಬೇಕು. ಚಿಕನ್ಗೆ ಆ್ಯಡ್ ಮಾಡಿ ಇದೊಂದು ಎರಡು ಕುದಿ ಬಂದಮೇಲೆ ನಾವು ರುಬ್ಬಿರೋ ಅಂಥ ಮಸಾಲೆನ ಇದಕ್ಕೆ ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಿ ನೀಟಾಗಿ ಮಿಕ್ಸ್ ಮಾಡಬೇಕು. ಈ ಟೈಮಲ್ಲಿ ನಾವು ಅದಕ್ಕೆ ಮೊಟ್ಟೆ ಕೊಟ್ಟಿರ್ತಾರಲ್ಲ, ಆ ಮೊಟ್ಟೆನ ಆ್ಯಡ್ ಮಾಡಬೇಕು. ನಾವು ಮೊದಲೇ ಆ್ಯಡ್ ಮಾಡಿಬಿಟ್ರೆ ಇದು ಒಡೆದೋಗ್ಬಿಡುತ್ತೆ. ನೋಡಿ, ಇದು ಒಂದು ಕುದಿಗೆ ಬೆಂದೋಗ್ಬಿಡುತ್ತೆ ಮೊಟ್ಟೆ ಈ ಥರ. ಈ ಸಾಂಬಾರು ತುಂಬ ಅಂದರೆ ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ. ಬೈಲರ್ ಕೋಳಿಗಿಂತ ತುಂಬ ಸಖತ್ತಾಗಿರುತ್ತೆ. ಮುದ್ದೆಗೆ ಆಗಿರ್ಬೋದು ಅಥವಾ ನಾವು ಇಡ್ಲಿಗೆ ಆಗಿರ್ಬೋದು, ಇಲ್ಲ ನೀವು ಚಪಾತಿಗೆ ಮಾಡ್ಕೋಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ. ಮತ್ತು ಇದೆಲ್ಲ ನಾವು ಊಟ ಎಲ್ಲ ಮುಗಿಸ್ಕೊಂಡು ಫಾರ್ಮ್ ಕಡೆ ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ಅಂದರೆ ಇದು ಫಾರ್ಮಲ್ಲಿ ಅಂತಂದರೆ ತುಂಬ ನೋಡೋವಂಥದ್ದು ತುಂಬಾ ಜಾಸ್ತಿ ಇದೆ. ಯಾವುದೇ ಮರ ಗಿಡಗಳೇ ಆಗಲಿ, ಈಗ ಸ್ವಲ್ಪ ಜಾಸ್ತಿ ಮಳೆ ಬೀಳ್ತಾ ಇರೋದ್ರಿಂದ ಫುಲ್ಲು ಗ್ರೀನರಿ ಇದೆ. ಒಂದು ಸರಿ ನೋಡ್ಕೊಂಬರೋಣ, ಮತ್ತು ಹಂಗೇ ಹಾಲು ಇರಲಿಲ್ಲ ಅಂತಂದ್ಬಿಟ್ಟು ಹಾಲು ತೊಗೊಂಡು ಬರೋಣ ಅಂತ ಹೊರಟಿದ್ವಿ. ಮೊದಲಿಗೆ ನಾವು ಮಾವಿನ ತೋಟ ಇದೆ ಅಲ್ಲಿಗೆ ಹೋದ್ವಿ. ಇವಾಗ ತಾನೇ ಮಾವು ಫುಲ್ಲು ತುಂಬಿಕೊಂಡು ಮರ ಫುಲ್ಲು ಚೆನ್ನಾಗಿ ಕಾಣಿಸ್ತಿತ್ತು, ಗಮ್ ಅಂತಿತ್ತು ಮಾವಿನಕಾಯಿ. ಮತ್ತು ಸೀತಾಫಲ ಹಣ್ಣೆಲ್ಲ ಬಿಟ್ಟಿತ್ತು, ಅದು ಸೀಸನ್ ಅಲ್ವಾ ಅದಕ್ಕೇನೆ. ಮಾವಿನಕಾಯಿ ಅಂದರೆ ಇವಾಗ ಬಿಟ್ಟಿರೋದಲ್ವ, ಸ್ವಲ್ಪ ಹಣ್ಣಾಗಬೇಕು ಚೆನ್ನಾಗಿ ಅಂತ ಅಂದ್ಬಿಟ್ಟು ನಾವೇನು ತೊಗೊಬರಲಿಲ್ಲ. ಒಂದೆರಡು ಗಿಣಿ ಮಾವಿನಕಾಯಿ ಮಾತ್ರ ತೊಗೊಂಡು ಬಂದ್ವಿ ಮನೆಗೆ. ಅದೆಲ್ಲ ಆದಮೇಲೆ ಒಂದು ಫಾರ್ಮ್ ಫುಲ್ ಒಂದು ರೌಂಡ್ ಹಾಕ್ಕೊಂಡು ಬಂದಿದ್ವಿ. ಅಂದರೆ ಈ ರೈಲ್ವೆ ಟ್ರ್ಯಾಕೆಲ್ಲ ಒಂದು ನಮ್ಮದು ಓಲ್ಡ್ ಮೆಮೊರೀಸು. ನಮ್ಮ ಮದುವೆ ಸ್ಟಾರ್ಟಿಂಗಲ್ಲಿ ಇಲ್ಲೆಲ್ಲ ನಾವು ರೈಲ್ವೆ ಟ್ರ್ಯಾಕ್ ಮೇಲೆಲ್ಲ ಆ ಫೋಟೋಶೂಟೆಲ್ಲ ಮಾಡಿಸ್ಕೊಂಡಿದ್ವಿ. ಅಷ್ಟರಲ್ಲಿ ನಾವು ಅದೆಲ್ಲ ಒಂದು ರೌಂಡ್ ಹಾಕೊಂಬರೋಷ್ಟ್ರಲ್ಲಿ ಇಲ್ಲಿ ಹಾಲನ್ನ ಕರೀತಾಯಿದ್ರು. ಅಂದರೆ ಇಲ್ಲಿ ಎಲ್ಲ ಥರದ ಹಸುನೂ ಇದೆ ನೋಡಿ. ಎಷ್ಟು ಫುಲ್ಲು ಜಾಸ್ತಿ ಹಸು ಇರೋದ್ರಿಂದ ಕೈಲೆಲ್ಲ ಕರಿಯಲ್ಲ ಥರ ಮಿಷಿನ್ ಕೊಟ್ಟು ಕರಿಯೋವಂಥದ್ದು. ಇಲ್ಲಿ ಈ ಥರ ಕರೆದಿರೋ ಹಾಲೇ ಡೈರೆಕ್ಟಾಗಿ ನಮಗೆ ಮನೆಗೆ ತಂದು ಹಾಕ್ತಾರೆ ಮಾರ್ನಿಂಗು. ನಾವು ಮಾರ್ನಿಂಗ್ ತಗೊಳಕ್ಕಾಗಿಲ್ಲ ಅಲ್ಲ ಅಂದರೆ ಹಾಲು ಇರಲಿಲ್ಲ ನಮಗೆ ಅಂತಂದರೆ ಈವ್ನಿಂಗ್ ಹೋಗಿ ನಾವು ಹಾಕಿಸ್ಕೊಂಡು ಬರ್ಬೋದು. ಮಕ್ಕಳಿಗೆಲ್ಲ ತುಂಬಾ ಯೂಸ್ಫುಲ್ ಆಗುತ್ತೆ ಇಲ್ಲಿರೋಂಥ ಹಸುಗಳ ಹಾಲು ಡೈರೆಕ್ಟಾಗೆ ಸಿಗೋದ್ರಿಂದ.
ತುಂಬಾ ಪೌಷ್ಟಿಕಾಂಶ ಸಿಗುತ್ತೆ ಮತ್ತು ಬೆಳವಣಿಗೆಗೆ ತುಂಬಾ ಒಳ್ಳೆ ಯೂಸ್ಫುಲ್ ಆಗುತ್ತೆ. ಮತ್ತು ಪ್ರೆಗ್ನೆನ್ಸಿ ಟೈಮಲ್ಲಂತೂ ತುಂಬಾ ತುಂಬಾ ಯೂಸ್ ಆಗುತ್ತೆ. ಇದೆಲ್ಲ ಆದಮೇಲೆ ನಾವು ಫ್ಲವರ್ಸ್ ಇರೋವಂಥ ಆ ತೋಟಕ್ಕೆ ಹೋದ್ವಿ. ಇದು ಬಂದ್ಬಿಟ್ಟು ಮಧುವನ ಅಂತ ಅಂದ್ಬಿಟ್ಟು ಇಲ್ಲಿ ಜೇನು ಸಾಗಾಣಿಕೆಗೋಸ್ಕರ ಫ್ಲವರ್ಸ್ನೆಲ್ಲ ಬಳಸಿ ಬೆಳೆಸಿದ್ದಾರೆ. ಸನ್ಫ್ಲವರ್ ಆಗಿರ್ಬೋದು, ಇನ್ನು ವೆರೈಟೀಸ್ ಆಫ್ ಫ್ಲವರ್ಸ್ನೆಲ್ಲ ಬೆಳೆಸಿದ್ದಾರೆ. ಈ ಜೇನುಹುಳನ ಸಾಗಾಣಿಕೆ ಮಾಡಿ ಅದರಿಂದ ತುಪ್ಪ ತೆಗೆಯೋದಕ್ಕೆ ಅಂತ ಅಂತ ಅಂದ್ಬಿಟ್ಟು ಅಂದ್ಬಿಟ್ಟು ಫ್ಲವರ್ಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತಲ್ಲ ಅಂತ ಅಂದ್ಬಿಟ್ಟು ಹೋಗಿದ್ವಿ ನೋಡ್ಕೊಬರೋಣ ಅಂತ ಅಂದ್ಬಿಟ್ಟು. ಅಲ್ಲಿ ಜೇನುಹುಳ ಎಲ್ಲ ಜಾಸ್ತಿ ಇರೋದ್ರಿಂದ ನನಗೆ ಸ್ವಲ್ಪ ಭಯನೂ ಆಗ್ತಾಯಿತ್ತು, ಅಯ್ಯೋ ಹೆಂಗಪ್ಪ ಬರೋದು ಈಚೆಗೆ, ಒಳಗಡೆನೂ ಹೋಗ್ಬಿಟ್ಟೆ ಅಂತ ಅನ್ನಿಸ್ತಿತ್ತು. ಇದಿಷ್ಟು ನಂದು Sunday vlog ಆಗಿರುತ್ತೆ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you for watching.